ನಮಸ್ತೆ ಎಲ್ರಿಗೂ, ನಾನು ರೇವತಿ ಬೆಳ್ಳಲ್ದವರ್, ಹಾವೇರಿಯಿಂದ Basava Acu Academy healer. ಇವತ್ತು ಡಿಲೇ ಸ್ಪೀಚ್ಗೆ ಅಂದ್ರೆ ವಿಳಂಬದ ಮಾತು, ಅಂದ್ರೆ ಮಕ್ಕಳಿಗೆ ಬೇಗನೆ ಮಾತಾಡಕ್ಕೆ ಬರ್ತಾ ಇಲ್ಲ ಈಗ ಈಗಿನ ಮಕ್ಕಳಿಗೆ. ಹಿಂದೆ ಎಲ್ಲ ಒಂದೂವರೆ ವರ್ಷ ಎರಡು ವರ್ಷದಲ್ಲಿ ಮಕ್ಕಳು ತುಂಬಾನೇ ಫ್ಲೂಯೆಂಟ್ ಆಗಿ ಚುರುಕಾಗಿ ಮಾತಾಡ್ತಾ ಇದ್ರು. ಆದ್ರೆ ಈಗಿನ ಮಕ್ಕಳಿಗೆ ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಕೆಲವು ಮಕ್ಕಳಿಗೆ ಐದಾರು ವರ್ಷ ಆದ್ರೂ ಮಾತೇ ಬರಲ್ಲ. ಇದೊಂದು ತುಂಬಾನೇ ಆತಂಕದ ವಿಷಯ, ತಂದೆ ತಾಯಿಗಳೇ ತುಂಬಾನೇ ನೋವಾಗಂತ ವಿಷಯ. ಈ ಮಕ್ಕಳಿಗೆ ಮಾತು ಬರೋದಕ್ಕೆ ನಮ್ಮ ಈ ಮೂರು ಕಲರ್ ತುಂಬಾನೇ ಹೆಲ್ಪ್ ಮಾಡ್ತವೆ ಫ್ರೆಂಡ್ಸ್. ಈ ಮೂರು ಕಲರ್ ಅಂದ್ರೆ ಒಂದು ಸ್ಕೈ ಬ್ಲೂ, ಒಂದು ಆರೆಂಜ್, ಒಂದು ಪರ್ಪಲ್. ಈ ಮೂರು ಕಲರ್ ಅನ್ನು ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಒಂದ್ ಮಾಹಿತಿ ಕೊಡ್ತೇನೆ. ನಮ್ಮ ಲೆಫ್ಟ್ ಹ್ಯಾಂಡ್ ರಿಂಗ್ ಫಿಂಗರ್ಗೆ ಒಂದು ಪರ್ಪಲ್ ಕಲರ್ ರಿಂಗ್ ಅನ್ನ ಹಾಕ್ಬೇಕು. ಈ ತರ ಇಲ್ಲಿ ಹಾಕೊಂಡಿದ್ದೀನಿ. ಅದೇ ರೀತಿ ಅದೇ ಬೆರಳ ಮಧ್ಯದ ಜಾಯಿಂಟಿಗೆ ಒಂದು ಸ್ಕೈ ಬ್ಲೂ ಕಲರ್ ಇಂದ ಒಂದು ಸರ್ಕಲ್ ಅನ್ನು ಹಾಕ್ಬೇಕು. ಅದೇ ರೀತಿ ಅದೇ ಬೆರಳ ಮಧ್ಯದ ಜಾಯಿಂಟಿಗೆ ಒಂದು ಆರೆಂಜ್ ಕಲರ್ ಸರ್ಕಲ್ ಅನ್ನು ಹಾಕ್ಬೇಕು. ಅದೇ ರೀತಿ ನಮ್ಮ right hand right hand index ಫಿಂಗರ್ಗೆ ಒಂದು ಪರ್ಪಲ್ ಕಲರ್ ರಿಂಗ್ ಅನ್ನ ಹಾಕಬೇಕು. ಅದೇ ರೀತಿ ಅದೇ ಬೆರಳ ಮಧ್ಯದ ಜಾಯಿಂಟಿಗೆ ಒಂದು ಸ್ಕೈ ಬ್ಲೂ ಕಲರ್ ರಿಂಗ್ ಅನ್ನ ಹಾಕಬೇಕು. ಮತ್ತೆ ಅದೇ ರೀತಿ ಒಂದು ಆರೆಂಜ್ ಕಲರ್ ರಿಂಗ್ ಅನ್ನ ಹಾಕಬೇಕು. ಈ ರೀತಿ ನೀವು ಸ್ವಲ್ಪ ದೂರ ದೂರನೇ ಹಾಕಿ ಒಂದಕ್ಕೊಂದು ಸೇರಿಸ್ಬೇಡ್ರಿ. ಈ ತರ ಡೈಲಿ ಅಪ್ಲೈ ಮಾಡ್ತಾ ಹೋದ್ರೆ three to four hours day ಟೈಮಲ್ಲಿ ಅಪ್ಲೈ ಮಾಡಿ ಮಕ್ಕಳು ಕಾಲಕ್ರಮೇಣ ಮಾತಾಡಕ್ಕೆ ಪ್ರಾರಂಭ ಮಾಡ್ತಾರೆ. ತುಂಬಾನೇ ಮ್ಯಾಜಿಕ್ ಆಗಿ ಕಲರ್ ವರ್ಕ್ ಆಗುತ್ತೆ, ತುಂಬಾನೇ ಬೆನಿಫಿಟ್ ಇದೆ. ಮಾಡಿ ನೋಡಿ, ರಿಸಲ್ಟ್ ತಗೊಳ್ರಿ. Thank you.